ಮಳವಳ್ಳಿ ಪಟ್ಟಣದ 1066ನೇ ಸುತ್ತೂರು ಜಯಂತಿ ಮಹೋತ್ಸವಕ್ಕೆ ಹರಿದು ಬಂದ ಭಕ್ತ ಸಾಗರ. ಜನಸಾಗರದ ನಡುವೆ ಜಯಂತಿಗೆ ರಾಷ್ಟçಪತಿಗಳಿಂದ ವಿದ್ಯುಕ್ತ ಚಾಲನೆ. ಸುತ್ತೂರಿನ ಆದಿಜಗದ್ಗುರು ಶ್ರೀ ಶಿವರಾತ್ರೀಶ್ವರ ಶಿವಯೋಗಿಗಳವರ ಜಯಂತಿ ಉದ್ಘಾಟನೆಗೆ ಘನತೆವೆತ್ತ ರಾಷ್ಟçಪತಿಗಳಾದ ಶ್ರೀಮತಿ ದ್ರೌಪದಿ ಮುರ್ಮು ಹಾಗೂ ರಾಜ್ಯಪಾಲರಾದ ಥಾವರ್ ಚಂದ್ ಗೆಹ್ಲೋತ್ ಆಗಮನ. ರಾಷ್ಟçಪತಿಗಳಿಗೆ ಮತ್ತು ರಾಜ್ಯಪಾಲರನ್ನು ಸುತ್ತೂರು ಗುರು ಪರಂಪರೆಯಂತೆ ಪುಷ್ಪಗುಚ್ಛ ನೀಡಿ ಬರಮಾಡಿಕೊಂಡ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳು. ರಾಷ್ಟçಪತಿಗಳಿಂದ ಶ್ರೀ ಆದಿಜಗದ್ಗುರು ಶ್ರೀ ಶಿವರಾತ್ರೀಶ್ವರ ಶಿವಯೋಗಿಗಳವರ ಉತ್ಸವ ಮೂರ್ತಿಗೆ ವಿಶೇಷ ಪೂಜೆ ಸಲ್ಲಿಕೆ.
ರಾಷ್ಟçಪತಿಗಳಿಗೆ ಹೂವಿನ ಸ್ವಾಗತ ನೀಡಿ ವೇದಿಕೆಗೆ ಬರಮಾಡಿಕೊಂಡ ಜಯಂತಿ ಮಹೋತ್ಸವದ ಪದಾಧಿಕಾರಿಗಳು. ರಾಷ್ಟçಪತಿಗಳು ವೇದಿಕೆ ಕಾರ್ಯಕ್ರಮಕ್ಕೆ ಆಗಮಿಸುತ್ತಿದ್ದಂತೆ ಎದ್ದು ನಿಂತು ಗೌರವ ಸಮರ್ಪಿಸಿದ ಜನಸಾಗರ. ಸುತ್ತೂರು ಶ್ರೀಗಳಿಂದ ರಾಷ್ಟçಪತಿಗಳಿಗೆ, ರಾಜ್ಯಪಾಲರಿಗೆ, ಸಚಿವರಾದ ಎನ್ ಚೆಲುವರಾಯಸ್ವಾಮಿ, ಶಾಸಕರಾದ ಪಿ.ಎಂ. ನರೇಂದ್ರಸ್ವಾಮಿಯವರಿಗೆ ನೆನಪಿನ ಕಾಣಿಕೆ ನೀಡಿ ಸ್ವಾಗತ. ಕಾರ್ಯಕ್ರಮವನ್ನು ರಾಷ್ಟçಪತಿಗಳು ಜ್ಯೋತಿ ಪ್ರಜ್ವಲನೆ ಮೂಲಕ ಜಯಂತಿ ಮಹೋತ್ಸವಕ್ಕೆ ವಿದ್ಯುಕ್ತ ಚಾಲನೆ ನೀಡಿದರು. ಜಯಂತಿ ಮಹೋತ್ಸವ ಕುರಿತು ಸುತ್ತೂರಿನ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳು ಪ್ರಾಸ್ತಾವಿಕವಾಗಿ ಸಂದೇಶ ನೀಡಿದರು. ಕೇಂದ್ರ ಸಚಿವರಾದ ಎಚ್.ಡಿ. ಕುಮಾರಸ್ವಾಮಿ ಹಾಗೂ ವೇದಿಕೆಯಿದ್ದ ಗಣ್ಯರಿಂದ ಸುತ್ತೂರಿನ ಆದಿಜಗದ್ಗುರು ಹಾಗೂ ಕ್ಷೇತ್ರದ ಕುರಿತು ಸ್ಮರಣ ಸಂಚಿಕೆ ಬಿಡುಗಡೆ ಮಾಡಿ ಜಯಂತಿ ಕುರಿತು ಹೇಳಿಕೆ. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ರಾಜ್ಯಪಾಲರಾದ ಥಾವರ್ ಚಂದ್ ಗೆಹ್ಲೋತ್ ರವರಿಂದ ಸಂದೇಶ. ಸಚಿವರಾದ ಎನ್ ಚೆಲುವರಾಯಸ್ವಾಮಿ, ಶಾಸಕರಾದ ಪಿ.ಎಂ. ನರೇಂದ್ರಸ್ವಾಮಿ ಅವರಿಂದ ಜಯಂತಿ ಕುರಿತು ಸಂದೇಶ. ರಾಷ್ಟçಪತಿಗಳಿಂದ ಜಯಂತಿ ಮಹೋತ್ಸವ ಕುರಿತು ಭಾಷಣ. ಎಚ್.ಡಿ. ಕುಮಾರಸ್ವಾಮಿಯವರಿಗೆ ಹುಟ್ಟುಹಬ್ಬದ ಶುಭ ಕೋರಿಕೆ. ಜಯಂತಿ ಮಹೋತ್ಸವದಲ್ಲಿ ಸ್ವಾಗತ ಸಮಿತಿಯ ಗೌರವ ಅಧ್ಯಕ್ಷರಾದ ಕನಕಪುರ ದೇಗುಲ ಮಠದ ಶ್ರೀ ಚನ್ನಬಸವ ಸ್ವಾಮಿಗಳ ಉಪಸ್ಥಿತಿ. ಜಯಂತಿ ಕಾರ್ಯಕ್ರಮದ ಆವರಣದಲ್ಲಿ ಆಗಮಿಸಿದ ಜನರಿಗೆ ಹಸಿರು ಗಿಡಗಳನ್ನು ವಿತರಿಸಿ ಪರಿಸರ ಸಂರಕ್ಷಣೆಗೆ ಜಾಗೃತಿ ಮೂಡಿಸಿದ ಪರಿಸರ ಪ್ರೇಮಿ ಸಾಲುಮರದ ನಾಗರಾಜು ಸೇವೆ ಎಲ್ಲರ ಗಮನ ಸೆಳೆಯಿತು. ವಿಶೇಷ ವರದಿ ಮಾಗನೂರು ಎಂ ಶಿವಕುಮಾರ್, MAMARA MEDIA, Malavalli.
आरोग्यं धनसम्पदा शुभं कुरु त्वं कल्याणम् आरोग्यं धनसम्पदा शत्रुबुद्धिविनाशाय दीपज्योतिर्नमोऽस्तु ते, दीपज्योतिर्नमोऽस्तु ते। दीपज्योतिः परब्रह्म।
ಶಿವರಾತ್ರೀಶ್ವರರ 1066ನೇ ಜಯಂತಿ ಮಳವಳ್ಳಿ ಜನತೆಗೆ ಲಭಿಸಿದ ಅಹೋಭಾಗ್ಯ. ಮಳವಳ್ಳಿಯ ಇತಿಹಾಸದಲ್ಲಿ ಅಕ್ಷರಶಃ ಸುವರ್ಣಾಕ್ಷರಗಳಲ್ಲಿ ಬರೆದಿಡಬೇಕಾದಂತಹ ದಿನ. ಪೂಜ್ಯ ಶಿವರಾತ್ರೀಶ್ವರ ಶಿವಗಳವರು ಸಹಸ್ರ ವರ್ಷಗಳ ಹಿಂದೆ ಎರಡು ರಾಜಮನೆತನಗಳ ನಡುವೆ ಇದ್ದಂತಹ ವೈಷಮ್ಯವನ್ನು ಹೋಗಲಾಡಿಸಿ ಸಾಮರಸ್ಯದ, ಪ್ರೀತಿಯ, ಸ್ನೇಹದ ಬೀಜವನ್ನು ಬಿತ್ತಿ ನಾಡಿಗೆ ಕಲ್ಯಾಣವನ್ನು ತಂದಂತಹವರು. ಆ ಪರಂಪರೆಯಲ್ಲಿ ಬಂದಂತಹ ಗನ್ಲಿಂಗ ಶಿವಯೋಗಿಗಳು, ಮಂತ್ರ ಮಹರ್ಷಿಗಳು, ಪೂಜ್ಯ ರಾಜೇಂದ್ರ ಮಹಾಸ್ವಾಮಿಗಳವರು ಈ ಮಠವನ್ನು ನಿರಂತರವಾಗಿ ಮುನ್ನಡೆಸಿಕೊಂಡು ಬಂದಿದ್ದಾರೆ. ಶಿವರಾತ್ರೀಶ್ವರ ಶಿವಯೋಗಿಗಳು ಮಾಡಿದಂತಹ ಲೋಕ ಕಲ್ಯಾಣದ ಕೆಲಸ ನಿರಂತರವಾಗಿ ಸಾಗಬೇಕು ಅಂತನ್ನುವ ಸದಭಿಲಾಷೆಯಿಂದ ಇದನ್ನು ಮೊದಲು ಸುತ್ತೂರಿನಲ್ಲಿ, ನಂತರ ಮೈಸೂರಿನಲ್ಲಿ ಕಳೆದ ಕೆಲವಾರು ವರ್ಷಗಳಿಂದ ಕರ್ನಾಟಕದ ವಿವಿಧ ಭಾಗಗಳಲ್ಲಿ ಆಚರಿಸಿಕೊಂಡು ಬರಲಾಗ್ತಿದೆ. ಹಿಂದೆ ಶಿವಮೊಗ್ಗದಲ್ಲಿ ನಡೆದಾಗ ಕನಕಪುರದ ಹಿರಿಯ ಶ್ರೀಗಳಾದ ಮುಮ್ಮಡಿ ನಿರ್ವಾಣ ಮಹಾಸ್ವಾಮಿಗಳವರ ಒಂದು ಸಮ್ಮುಖದಲ್ಲಿ ಈ ಜಯಂತಿಯನ್ನ ಮಳವಳ್ಳಿಯಲ್ಲಿ ಆಚರಿಸಬೇಕು ಅಂತನ್ನುವಂತಹ ಸಂಕಲ್ಪವನ್ನು ಕೈಗೊಳ್ಳಲಾಯಿತು. ಆದರೆ ಕಾರಣಾಂತರಗಳಿಂದ ಸುಮಾರು 6 ವರ್ಷಗಳ ನಂತರ ಇದು ಮಳವಳ್ಳಿಯಲ್ಲಿ ನಡೀತಾ ಇದೆ. ಎಲ್ಲರಿಗೂ ಇಷ್ಟು ವರ್ಷ ಏನು ಅನ್ನಿಸ್ತಾ ಇತ್ತು ಅಂತಂದ್ರೆ, ಇದು ಯಾಕಾಗ್ಲಿಲ್ಲ, ಯಾಕಾಗ್ಲಿಲ್ಲ, ಯಾಕಾಗ್ಲಿಲ್ಲ ಅಂತ. ಆದರೆ ಇವಾಗ ಅನ್ನಿಸ್ತಾ ಇರೋದು ಏನು ಅಂತಂದ್ರೆ, ಆಗದೇ ಇದ್ದದ್ದೇ ಒಳ್ಳೇದಾಯ್ತು, ಆಗದೇ ಇದ್ದದ್ದೇ ಒಳ್ಳೇದಾಯ್ತು ಅಂತ. ಹಿಂದಿನ 5 ವರ್ಷಗಳಲ್ಲಾಗಿದ್ರೆ ರಾಷ್ಟ್ರಪತಿಯವರನ್ನ ಖಂಡಿಸಿ ಮಾಡ್ಕೊಳ್ಳಿಕ್ಕೆ ಖಂಡಿತ ಸಾಧ್ಯ ಇರ್ತಿಲ್ಲ. ಬಹುಶಃ ಮಳವಳ್ಳಿಯಲ್ಲಿ ರಾಷ್ಟ್ರಪತಿಗಳಿಂದಲೇ ಕಾರ್ಯಕ್ರಮ ಉದ್ಘಾಟನೆ ಆಗಬೇಕು ಅಂತ ದೈವೇಚ್ಛೆ ಇದ್ದದ್ರಿಂದ, ಶಿವರಾತ್ರೀಶ್ವರರ ಕೃಪೆ ಇದ್ದದ್ರಿಂದ ಅವರಿಂದಲೇ ಇವತ್ತು ಕಾರ್ಯಕ್ರಮ ಇಲ್ಲಿ ಉದ್ಘಾಟನೆ ಆಗ್ತಾ ಇರ್ತಕ್ಕಂತಹದ್ದು ಅತ್ಯಂತ ಸಂತೋಷದ ಸಂಗತಿ. ಇಲ್ಲಿ ಇವತ್ತಿನಿಂದ 5-6 ದಿವಸಗಳಲ್ಲಿ ಕಾರ್ಯಕ್ರಮಗಳು ವಿಶೇಷವಾಗಿ ನಡೀತಾ ಇದೆ. ಎಲ್ಲ ಕಾರ್ಯಕ್ರಮಗಳಲ್ಲಿ ನೀವು ಭಾಗವಹಿಸಿ ಇದರಲ್ಲಿ ಪಾಲ್ಗೊಳ್ಬೇಕಾದಂತಹದ್ದು ಅಗತ್ಯ. ಕೇಂದ್ರದ ಸಚಿವರಾದ ಮಾನ್ಯ ಶ್ರೀ HD Kumaraswamy ಅವರು.
ಅವರು ಈ ವರ್ಷದ ಆದಿಯಲ್ಲಿ ಸುತ್ತೂರಿನಲ್ಲಿ ನಡೆದ ಜಾತ್ರಾ ಮಹೋತ್ಸವದಲ್ಲಿ ಬಂದಾಗ ಅವರಲ್ಲೊಂದು ಒತ್ತಾಯಪೂರ್ವಕವಾದ ಆಗ್ರಹವನ್ನು ಮಾಡಿದ್ರು, ಈ ವರ್ಷ ಮಳವಳ್ಳಿಯಲ್ಲಿ ಜಯಂತಿ ಆಗಲೇಬೇಕು ಅಂತ. ಅವಾಗ ಒಪ್ಪಿಗೆಯನ್ನು ಕೇಳಿದ್ರು, ನಾವು ಜನಸ್ತೋಮದ ಕಡೆಗೆ ಕೇಳಿದ್ವಿ. ಕುಮಾರಸ್ವಾಮಿ ಅವರು ಕೇಳಿದಾಗ ಅವರೆಲ್ಲ ಕರತಾಡನದ ಹರ್ಷೋದ್ಧಾರದಿಂದ ಸಮ್ಮತಿಯನ್ನ ಸೂಚಿಸಿದ್ರು. ಅದರ ಫಲವಾಗಿ ಇವತ್ತು ಇಲ್ಲಿ ನಡೀತಾ ಇದೆ. ಇವತ್ತು ರಾಷ್ಟ್ರಪತಿ ಬರುವರು, ರಾಷ್ಟ್ರಪತಿಯವರು ಇಲ್ಲಿ ಆಗಮಿಸಲಿಕ್ಕೂ ಕೂಡ ಅವರೇ ಕಾರಣರಾಗಿದ್ದಾರೆ. ಇದೆಲ್ಲಕ್ಕೂ ಮಿಗಿಲಾಗಿ ಯೋಗ ಯೋಗ ಅಂತಂದ್ರೆ ಅವರಲ್ಲಿ ಪ್ರಕಟಿಸಿದ ದಿವಸ, ರಾಷ್ಟ್ರಪತಿಯವರು ಒಪ್ಪದ ದಿವಸ, ಇದೇ ತಾರೀಕು 16ನೇ ತಾರೀಕು ಡಿಸೆಂಬರ್ ಈ ಕಾರ್ಯಕ್ರಮ ಆಗುತ್ತೆ ಅಂತ ಯಾರ ಕನಸು ಮನಸ್ಸಲ್ಲೂ ಕೂಡ ಇರಲಿಲ್ಲ. ಕುಮಾರಸ್ವಾಮಿ ಅವ್ರಿಗಿಲ್ಲ. ಹೀಗೆ ದಿನಗಳ ಹಿಂದೆ ಮುಂದೆ ಆಗಿ ಇವತ್ತು ಅವರ ಹುಟ್ಟುಹಬ್ಬ ಡಿಸೆಂಬರ್ 16 ಕುಮಾರಸ್ವಾಮಿ ಅವರಿಗೆ ಬಹುಶಃ ರಾಷ್ಟ್ರಪತಿಯವರ ಸಮ್ಮುಖದಲ್ಲಿ ಅವರ ಕ್ಷೇತ್ರವಾದ ಮಳವಳ್ಳಿಯಲ್ಲಿಯೇ ಜನ್ಮದಿನಾಚರಣೆ ಆಚರಿಸಿಕೊಳ್ಳುವಂತಹ ಒಂದು ಸುಯೋಗ ಇದ್ದ ಕಾರಣದಿಂದಾಗಿ ಇವತ್ತು ಜನ್ಮದಿನೋತ್ಸವ ದಿವಸ ಈ ಕಾರ್ಯಕ್ರಮ ಇಲ್ಲಿ ನಡೀತಾ ಇದೆ. ಪೂಜ್ಯ ಕನಕಪುರದ ಶ್ರೀ ಚನ್ನಬಸವ ಮಹಾಸ್ವಾಮಿಗಳವರು ಹಿರಿಯ ಗುರುಗಳ ಒಂದು ಆಶಯವನ್ನು ಪೂರೈಸಬೇಕು ಅಂತ ಇಡೀ ತಾಲೂಕಿನ ಎಲ್ಲ ಮಠಾಧಿಪತಿಗಳ ಒಂದು ಸಂಪೂರ್ಣವಾದ ಸಹಯೋಗದೊಂದಿಗೆ ಈ ಕಾರ್ಯಕ್ರಮದ ಯಶಸ್ಸಿಗೆ ಕಾರಣರಾಗಿದ್ದಾರೆ. ಈ ಸಮಿತಿಯ ಸ್ವಾಗತಾಧ್ಯಕ್ಷರು ಶಾಸಕರು ಆದಂತಹ ನರೇಂದ್ರ ಸ್ವಾಮಿಯವರು, ಇದು ನಮ್ಮ ಮನೆಯ ಹಬ್ಬ, ಇದು ನಮ್ಮ ಮನೆಯ ಕಾರ್ಯಕ್ರಮ, ಇಡೀ ತಾಲೂಕಿಗೆ ಗೌರವ ತರುವಂತಹ ರೀತಿಯಲ್ಲಿ ವಿಶಿಷ್ಟವಾದ ಕಾರ್ಯಕ್ರಮವನ್ನು ರೂಪಿಸಬೇಕು ಅಂತನ್ನುವ ಸಂಕಲ್ಪವನ್ನು ಮಾಡಿ ಈ ಬೃಹದಾಕಾರದಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸಿ ನಿರಂತರವಾಗಿ ಶ್ರಮಿಸ್ತಾ ಇದ್ದಾರೆ. ನಮ್ಮ ಕಾರ್ಯಕ್ರಮಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಾನ್ಯ ಚೆಲುವರಾಯಸ್ವಾಮಿಯವರು ಕೂಡ ಆಗಮಿಸಿರೋದು ವಿಶೇಷವಾದಂತಹದ್ದು. ಈ ಕಾರ್ಯಕ್ರಮದ ಹಿಂದೆ ನಮ್ಮ ಪಾಂಡವಪುರದ ಪುಟ್ಟರಾಜು ಅವರು, ಈ ಕ್ಷೇತ್ರದ ಹಿಂದಿನ ಶಾಸಕರಾದ ಮಾನ್ಯ ಶ್ರೀ ಅನ್ನದಾನಿಯವರು ಕೂಡ ಬಹಳವಾಗಿ ಶ್ರಮಪಟ್ಟು ಕಾರ್ಯಕ್ರಮದ ಯಶಸ್ವಿಗೆ ಶ್ರಮಿಸ್ತಾ ಇದ್ದಾರೆ. ಮತ್ತು ಇಡೀ ತಾಲೂಕಿನ ಸಂಘ ಸಂಸ್ಥೆಗಳು, ಪ್ರಮುಖರು, ಗಣ್ಯರು, ಮಹಿಳಾ ಸಂಘಟನೆಗಳು ಇವರೆಲ್ಲರ ಸಹಕಾರದಿಂದ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಲಿಕ್ಕೆ ಸಾಧ್ಯ ಆಗಿದೆ ಅಂತ ಮಾತನ್ನು ಹೇಳಿ, ಬಸವಣ್ಣವರು ಹೇಳಿದಾಗೆ ಅರನೀವ ಕಾಲಕ್ಕೆ ಸಿರಿಯು ಬೆನ್ನಲ್ಲಿ ಬರಕು ಹರಿದು ಎದ್ದೊರೆಯು ತುಂಬಿದಂತಯ್ಯ ಅರಸು ಪರಿವಾರ ಕೈವಾರ ನೋಡಯ್ಯ ಅಂತನೋ ಹಾಗೆ ಮಾನ್ಯ ರಾಷ್ಟ್ರಪತಿಗಳೇ ಬಂದು ಮಳವಳ್ಳಿಯ ಜನತೆಯ ಆಶೆಯನ್ನು ಈಡೇರಿಸೋದಕ್ಕಾಗಿ ನಿಮ್ಮೆಲ್ಲರ ಪರವಾಗಿ ಅವರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸಿ, ಮತ್ತೊಮ್ಮೆ ಕುಮಾರಸ್ವಾಮಿ ಅವರಿಗೆ ನಿಮ್ಮೆಲ್ಲರ ಪರವಾಗಿಯೂ ಕೂಡ ಶುಭಾಶಯಗಳನ್ನು ಕೋರಿ, 6 ದಿನಗಳ ಕಾರ್ಯಕ್ರಮ ಯಶಸ್ವಿಯಾಗಿ ಶಿವರಾತ್ರೀಶ್ವರರ ಕೃಪೆಯಿಂದ ನೆರವೇರಲಿ ಅಂತನ್ನುವ ಆಶೆಯನ್ನು ವ್ಯಕ್ತ ಮಾಡಿ, ಭಗವಂತನ ಕೃಪೆ ಸರ್ವರಿಗೂ ಸದಾಕಾಲ ಇರಲಿ ಅಂತ ಹಾರೈಸಿ ನಾಲ್ಕು ಮಾತಿಗೆ ವಿರಾಮವನ್ನು ಕೊಡ್ತೀನಿ.